ಕಾಮದಾಹ. ಅದಕ್ಕಾಗಿ ಅವಳು ಅರ್ಪಿಸಿದಾಳೆ ನನಗೆ ಅವಳ ಸೌಂದರ್ಯವಾದ ದೇಹ. ಪಾಪ, ನಾನು ಮಾಡುತ್ತಿರುವ ಪ್ರೀತಿನೇ ನಿಜವಾದ ಪ್ರೇಮ ಎಂದು ತಿಳಿದುಕೊಂಡಿದ್ದಾಳೆ. ಅವಳಿಗೇನು ಗೊತ್ತು ನಾನು ಮಾಡುತ್ತಿರುವುದು ಪ್ರೀತಿಯೋ ಅಥವಾ ದಾಹವೋ ಎಂದು. Yes! Raj Adiraj. ಈ ಆದಿರಾಜ ಜೀವನದ ಉದ್ದಕ್ಕೂ ಸುಳ್ಳು ಸುಲುಗೆ ದರೋಡೆಗಳನ್ನೇ ಮಾಡುತ್ತಾ ಬಂದು ಈ ಸಮಾಜದ ಕಣ್ಣಿಗೆ ಸತ್ಯವಂತ ಸತ್ಯನಿಷ್ಠುರನಾಗಿ ಬದುಕಿ ಈ ಊರಿನ ಚಂದುಳ್ಳ ಚಲುವೆಯಾಗಿರುವ ದೇವಲೋಕದ ಅಪ್ಸರೆಯಂತಿರುವ ದೀಪಾಳನ ಹೇಗಾದ್ರೂ ಮಾಡಿ ಪ್ರೀತಿಸಿ ನನ್ನ ಬುಟ್ಟಿಗೆ ಹಾಕಿಕೊಂಡದ್ದಾಯ್ತು. ಆದರೆ ಈಗ ನನ್ನ ಉದ್ದೇಶವೇ ಬೇರೆ. ಏಕೆಂದರೆ ಅವಳ ದೇಹದ ಸಕಲ ಸೌಂದರ್ಯವನ್ನು ಸವಿದ ನಾನು ಹೇಗಾದ್ರೂ ಮಾಡಿ ಅವಳಿಂದ ದೂರವಾಗಲೇಬೇಕು. ಏಕೆಂದ್ರೆ ಅವಳು ಈಗ ನಾನು ಉಂಡು ಬಿಸಾಡಿದ ಎಂಜಲು ಎಲೆ. ಅವಳಿಂದ ಹೇಗಾದರೂ ದೂರವಾಗಿ ನನ್ನ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಯಾವುದಾದರೂ ಒಂದು ಕುಬೇರನ ಮಗಳನ್ನ ಹುಡುಕಿ ಅವಳನ್ನ ವರಿಸಿಕೊಂಡು ನಾನು ಭದ್ರಪಡಿಸಿಕೊಳ್ಳಬೇಕು ನನ್ನ ಸಿರಿತನದ ಬುರಾದಿ. ನನ್ನ ಕಾಮದ ಅರಗಿಣಿ ಈ ಕಡೆನೇ ಬರ್ತಾ ಇದ್ದಾಳೆ. ಬರ್ಲಿ ಬರ್ಲಿ, ಇವತ್ತು ಇವಳಿಂದ ದೂರ ಆಗಲು ಏನಾದ್ರೂ ಒಂದು ಪ್ಲಾನ್ ಮಾಡಲೇಬೇಕು. ಯಾಕೆಂದ್ರೆ ಇವನು ಈ ಸಮಾಜದ ತರುಣಿಯರ ಪಾಲಿಗೆ ಆದಿರಾಜ. ನನ್ನ ಮನಸ್ಸನ್ನ ಬಿಚ್ಚು ಅರಳಿಸಿದವರು ಕೇಳದೇ ಇದ್ದರೆ ಅವರ ಪಾಲಿಗೆ ನಾನು ಕಾಮರಾಜ. ಒಂದು ವೇಳೆ ನನ್ನ ಮಾತು ಕೇಳದೆ ಹೋದ್ರೆ ಅವರ ಪಾಲಿಗೆ ಯಮ.
ಯಮರಾಜ, ಯಮರಾಜ.
ಸಾರಿ ರಾಜ, ಪ್ಲೀಸ್ ಕಣ, ಬೇಜಾರಾಗಬೇಡ.